Hi everyone, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ತುಂಬ ಏನಂದರೆ ಕಮೆಂಟ್ಸಲ್ಲಿ ಯಾಕೆ ಲಾಗ್ ಹಾಕ್ತಾ ಇಲ್ಲ, ಯಾಕೆ ಲಾಗ್ ಹಾಕ್ತಾ ಇಲ್ಲ ಅಂತ ತುಂಬ ಕಮೆಂಟ್ಸ್ ಬರ್ತಾ ಇತ್ತು. ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ಲಾಗ್ನ ಅಪ್ಲೋಡು ಮಾಡೋಕ್ಕೆ ನನಗೆ ಆಗಿರಲಿಲ್ಲ. ಒಂದು good news ಇತ್ತು, ಅದಕ್ಕೋಸ್ಕರ ಒಂದು ಅನೌನ್ಸ್ ಮಾಡೋಣ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಅಂತ ಹೇಳಿ ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿನಗಳಾದಮೇಲೆ ನಾನು ಇದನ್ನು ಅಪ್ಲೋಡ್ ಮಾಡ್ತಾ ಇರೋದು. ಸ್ವಲ್ಪ ನನಗೆ health nine nine years complete ಆಗಿದೆ ನನ್ನ ಮಗನಿಗೆ. ನನ್ನ ವಿಡಿಯೋಸ್ ಎಲ್ಲ ರೆಗ್ಯುಲರಾಗಿ ನೋಡ್ತಾ ಇರೋರು ಇದ್ದರೆ ಅವ್ರಿಗೆ ಗೊತ್ತಾಗತ್ತೆ. ನೈನ್ ಇಯರ್ಸ್ ಆದಮೇಲೆ ಮತ್ತೆ ಇದು ನನಗೆ ಸೆಕೆಂಡ್ ಪ್ರೆಗ್ನೆನ್ಸಿ. ಫಸ್ಟು ನನಗೆ ಪ್ರೆಗ್ನೆನ್ಸಿ ಅಂದರೆ ನನಗೆ ಒನ್ ಆ್ಯಂಡ್ ಹಾಫ್ ಮಂತ್ವರೆಗೂ ಏನು ಸಿಂಟಮ್ಸ್ ಏನು ಅಷ್ಟು ಇರಲಿಲ್ಲ. ಬಟ್ ನಂದು ಅಂತ ಮೀಟ್ ಮಾಡಿದಾಗ ನನಗೆ ಫಸ್ಟು ಮಾಡಿದ್ದು ಈ ಸ್ಕ್ಯಾನು. ಇದು ಅರ್ಲಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡೋಕ್ಕೆ ಅಂತ ಈ ಸ್ಕ್ಯಾನ್ ಮಾಡಿದ್ರು. ಇದನ್ನು ನಾನು ಫಸ್ಟು ಇಲ್ಲೇ ಒಂದು ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದೆ. ನನಗೆ ಅಷ್ಟಂದರೆ ನಾನು ತುಂಬ ಥಿಂಕ್ ಮಾಡ್ತಾ ಇದ್ವಿ, ನಮಗೆ ದೂರ ಆದರೆ ಮಂತ್ಲಿ ಮಂತ್ಲಿ ಚೆಕಪ್ ಮಾಡ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹತ್ತಿರ ಇರೋ ಹಾಸ್ಪಿಟಲ್ನ ನಾವು ಚೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಚೂಸ್ ಮಾಡಿದ್ವಿ. ಬಟ್ ಅಲ್ಲೇನೋ ನಮಗೇನೋ ಕಂಫರ್ಟಬಲ್ ಆಗಿ ನನಗೆ ಅನಿಸ್ಲಿಲ್ಲ. ಮತ್ತು ಸ್ಕ್ಯಾನಿಂಗಲ್ಲಿನೂ ಏನೂ ಒಂಥರ ಇಲ್ಲ, ಇದಿದೆಯಲ್ವಾ, ಏನು ಅದು ಸ್ಪೆಲ್ಲಿಂಗ್ಸು ಏನೋ ಆಗಿರ್ಬೋದು, ರಿಪೋರ್ಟ್ ಕರೆಕ್ಟಾಗಿ ಏನೂ ಕಾಣಿಸ್ತಾ ಇರಲಿಲ್ಲ. ಆವಾಗಲೇ ನನಗೆ ಯಾಕೋ ಇಲ್ಲಿ ನನಗೆ ಯಾಕೋ ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ ಅಂತ ಅಂದ್ಕೊಂಡು ಒನ್ ಮಂತ್ ಸುಮ್ಮನೆ ಹೋದ್ವಿ, ನೋಡೋಣ ಮತ್ತೆ ಅಂತ ಹೇಳಿ. ಅಲ್ಲಿನೇ ನನಗೆ ಫಸ್ಟು ಇದನ್ನ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡಿದಾಗ ಅದು ಸ್ಕ್ಯಾನಿಂಗ್ ಇದು ರಿಪೋರ್ಟು. ಅದು ಬಂದು ಅದು ಸುಮ್ಮನೆ ಒಂದು ಸ್ಕ್ಯಾನಿಂಗ್ ಅಷ್ಟೇ ಮಾಡಿಬಿಟ್ಟು ನನಗೆ ಒಂದು ತುಂಬ ವಾಮಿಟ್ ಆಗ್ತಾ ಇತ್ತು. ನನಗೆ ತುಂಬ ಫುಲ್ ಸ್ಟಮಕ್ ಏಕಿತ್ತು. ವಾಮಿಟ್ ಸ್ಟಾಪ್ ಆಗೋ ಥರ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ರು. ಮತ್ತು ಇದು ಸ್ಟಮಕ್ ಏಕೆ ಯಾಕಾಗತ್ತೆ ಅಂತಂದರೆ full gastric pregnancy, throughout pregnancy gastric ಆಗುತ್ತೆ, ಅದಕ್ಕೋಸ್ಕರ ಅದು ನಿಮಗೆ ಫುಲ್ ಸ್ಟಮಕ್ ಏಕ್ ಬರುತ್ತೆ ಅಂತ ಹೇಳಿದ್ದಕ್ಕೆ ಅದಕ್ಕೊಂದು ಟ್ಯಾಬ್ಲೆಟ್ ಕೊಟ್ಟಿದ್ರು, ಒಂದು ಐರನ್ ಟ್ಯಾಬ್ಲೆಟ್ ಕೊಟ್ಟಿದ್ರು ಅಷ್ಟೇ. ಬಟ್ ನಂಗೆ ವಾಮಿಟ್ ಫುಲ್ಲು ಏನಂತಂದರೆ ಸ್ಟಾಪ್ ಆಗಲಿಲ್ಲ, ತುಂಬ ನನಗೆ ಏನೋ ಚೆನ್ನಾಗಿ ಅನ್ನಿಸ್ತಾ ಇರಲಿಲ್ಲ ಅಲ್ಲಿ ಆ ಹಾಸ್ಪಿಟ್ಲಿಗೆ ತೋರಿಸಿದಾಗ. ಮತ್ತೆ ನೆಕ್ಸ್ಟ್ ನಾನು ಹಾಸ್ಪಿಟ್ಲ್ ನೆಕ್ಸ್ಟ್ ಹೋಗಿದ್ದು, ನನ್ನ ಫ್ರೆಂಡ್ ಸಜೆಷನ್ ಮಾಡಿದ್ಲು, ಈ ಥರ ಇಲ್ಲಿ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲು ಚೆನ್ನಾಗಿದೆ ಅಲ್ಲಿ ಹೋಗಿ ಅಂತ. ನಾನು ಇವಾಗ ರೆಗ್ಯುಲರ್ ಆಗಿ ಚೆಕಪ್ ಮಾಡಿಸ್ತಾ ಇರೋದು ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲೇ.
ನನ್ನ ಡಾಕ್ಟ್ರು ಬಂದ್ಬಿಟ್ಟು ನಳಿನಿ ಅರುಣ್ ಕುಮಾರ್ ಅಂತ. ಅವ್ರ ಹತ್ರನೇ ನಾನು ಎವ್ರಿ ಮಂತ್ ಚೆಕಪ್ ಮಾಡಿಸ್ತಾ ಇರೋದು ಇವಾಗ ಬ್ಯಾಪ್ಟಿಸ್ಟಲ್ಲಿ. ಯಾರಾದರೂ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲಿ ಚೆಕಪ್ ಮಾಡಿಸ್ಕೊತಾ ಇದ್ದರೆ ಕಮೆಂಟಲ್ಲಿ ಹೇಳಿ ನೋಡೋಣ ಹೇಗಿದೆ ಏನಿದೆ ಅನ್ನೋದಕ್ಕೋಸ್ಕರ ಅಷ್ಟೇ. ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗಾಗಿದೆ ಅಲ್ಲಿ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲಿ ಅಂತ. ಅಲ್ಲಿನೇ ನಾನು ಇವಾಗ ಇದು ಮಾಡಿರೋದು. ಆಮೇಲೆ ಅಲ್ಲಿ ಒಂದು ನನಗೆ ಟೂ ಆ್ಯಂಡ್ ಹಾಂ ಟೂ ಆ್ಯಂಡ್ ಹಾಫ್ ಮಂತ್ ಇರುವಾಗ ಅಲ್ಲಿ ಹೋದಾಗ ಅಲ್ಲಿ ಚೆಕ್ ಮಾಡಿಸಿದಾಗ ಫಸ್ಟು ನಮಗೆ ಈ ಥರ ಈ ಥರ ಕಾರ್ಡ್ ಕೊಡ್ತಾರೆ, ಈ ಥರ ಕಾರ್ಡು. ಬಟ್ ಇದಕ್ಕೆ ಕಾಸ್ಟ್ ಬಂದು ಎಲ್ಲರೂ ಕೇಳ್ತಾ ಇರ್ತಾರೆ ಎಷ್ಟಾಯಿತು ಅಲ್ಲಿ ನಿಮಗೆ ಕಾಸ್ಟು, ಏನು ಪ್ಯಾಕೇಜ್ ತೊಗೊಂಡಿದ್ದೀರಾ. ಪ್ಯಾಕೇಜ್ ಏನೂ ಇರಲ್ಲ ಅಲ್ಲಿ. ಇದು ಬಂದ್ಬಿಟ್ಟು ನಾನು ಫೈವ್ ಸಿಕ್ಸ್ಟಿ ರುಪೀಸ್ ಏನೋ ಫಸ್ಟು ನಾವು ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೋಬೇಕು ಅಂತಂದರೆ ಫೈವ್ ಸಿಕ್ಸ್ಟಿ ರುಪೀಸು ಈ ಕಾರ್ಡು. ಮತ್ತೆ ಹೋದಾಗ ನಾವೆಷ್ಟು ಟೈಮು ಹೋಗ್ತೀವಿ ಚೆಕಪ್ ಮಾಡಿಸ್ಕೊಳ್ಳೋಕ್ಕೆ ಒಂದು ಇಷ್ಟು ಪರ್ಸೆಂಟ್ ಅಂತ ಕಡಿಮೆ ಆಗುತ್ತೆ ಆ ಥರ. ಬಟ್ ಈ ಕಾರ್ಡ್ ಮಿಸ್ ಮಾಡ್ಕೋಬಾರ್ದು. ಅವ್ರು ರಿಜಿಸ್ಟ್ರೇಷನ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಈ ಥರ ನಮ್ಮ ಹೆಸರೆಲ್ಲ ಇದು ಮಾಡಿ ಎಷ್ಟು ಏನು ಅಂತ ಇದ್ರೆಲ್ಲ ಡೀಟೇಲ್ಸ್ ಇರುತ್ತೆ. ಪ್ರತಿ ಸಲ ಹೋದಾಗ ಇದನ್ನ ಕೊಟ್ಟರೆ ನಮಗೆ ದುಡ್ಡು ಕಡಿಮೆ ಹಾಕೊಂಡು ಬರುತ್ತೆ. ಬಟ್ ಟ್ಯಾಬ್ಲೆಟ್ಸು ಅದೆಲ್ಲ ನಾವೇ ಅಲ್ಲೇ ತಗೋಬೇಕು. ಟ್ಯಾಬ್ಲೆಟ್ಸ್ ಕೂಡ ತುಂಬ ಚೆನ್ನಾಗಿದೆ. ನನಗೇನೋ ಗುಡ್ ಅಂತ ಅನಿಸ್ತು ಅಲ್ಲಿ ಟ್ಯಾಬ್ಲೆಟ್ಸು. ಟ್ಯಾಬ್ಲೆಟ್ಸ್ಗೆಲ್ಲ ನಾವು ಸಪ್ರೇಟ್ ತಗೋಬೇಕಾಗಿರುತ್ತೆ. ನೆಕ್ಸ್ಟು ನನಗೆ ಟೂ ಆ್ಯಂಡ್ ಹಾಫ್ ಮಂತಲ್ಲಿ ಇರುವಾಗ ನಾನು ಅಲ್ಲಿ ಬ್ಯಾಪ್ಟಿಸ್ಟ್ ಹಾಸ್ಪಿಟಲಲ್ಲಿ ತೋರಿಸಿದಾಗ ನನಗೆ ಒಂದು ಅಲ್ಲಿ ಸ್ಕ್ಯಾನ್ ಮಾಡಿದ್ರು. ಅಂದರೆ ನೆಕ್ಸ್ಟು ಒಂದು ತ್ರೀ ಮಂತ್ಸ್ ಇರುವಾಗ ಎನ್ ಟಿ ಸ್ಕ್ಯಾನ್ ಅಂತ ಮಾಡ್ತಾರಲ್ಲ, ಎನ್ ಟಿ ಸ್ಕ್ಯಾನು ಅಲ್ಲಿ ಮಾಡಿದ್ದು. ಅಂದರೆ ನನಗೆ ಸ್ಟಾರ್ಟಿಂಗಲ್ಲೇ ಹೋದಾಗ್ಲೇ ಟ್ಯಾಬ್ಲೆಟ್ಸು ಜಾಸ್ತಿ ಕೊಟ್ಟರು ಅಲ್ಲಿ, ಕ್ಯಾಲ್ಸಿಯಮ್ದು, ಐರನ್ದು, ಮತ್ತು ವಾಮಿಟ್ ಸ್ಟಾಪ್ ಆಗೋ ಥರ ಬೇರೆ ಟ್ಯಾಬ್ಲೆಟ್ಸ್ ಕೊಟ್ಟರು. ಅಂದರೆ ಫಸ್ಟು ನನಗೆ ಫಸ್ಟು ತೋರಿಸಿದ ಹಾಸ್ಪಿಟ್ಲಲ್ಲಿ ಬೇರೆ ಇತ್ತು ಟ್ಯಾಬ್ಲೆಟ್ಸು, ಮತ್ತು ಇವರು ಚೇಂಜ್ ಮಾಡಿದ್ರು. ಬಟ್ ಇವ್ರು ಕೊಟ್ಟಿರೋ ಟ್ಯಾಬ್ಲೆಟ್ಸ್ ನನಗೇನೋ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು. ಅಂದರೆ ರಿಸಲ್ಟ್ ಚೆನ್ನಾಗಿತ್ತು, ನನಗೆ ವಾಮಿಟ್ ಎಲ್ಲ ಸ್ಟಾಪ್ ಆಯಿತು, ಸ್ವಲ್ಪ ಹೊಟ್ಟೆ ನೋವು ಸ್ವಲ್ಪ ನೋಸೋದೆಲ್ಲ ಸ್ವಲ್ಪ ಮ್ಯಾನೇಜಬಲ್ ಅಂತ ಅನ್ನಿಸ್ತು. ಆಮೇಲೆ ಆ ಥರ ಆದಮೇಲೆ ನಂಗೆ ಇದೇ ಗುಡ್ಡು ಇಲ್ಲೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ ನಾನು. ಈ ಒಂದು ಇದನ್ನ ಅನೌನ್ಸ್ ಮಾಡಬೇಕಾಗಿತ್ತು ನಾನು. ನಾವು ನನಗೆ ಇವಾಗ ಫೋರ್ ಮಂತ್ಸ್ ನನಗೆ ಪ್ರೆಗ್ನೆನ್ಸಿ ಇವಾಗ, ಅದಕ್ಕೋಸ್ಕರನೇ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಮತ್ತು ಇವಾಗ ನೆಕ್ಸ್ಟು ನಿಮಗೆ ನಂದು ಪ್ರೆಗ್ನೆನ್ಸಿದು ಸೀರೀಸ್ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಅವರೆಲ್ಲ ನನ್ನ ವಿಡಿಯೋಸ್ನ ಇದೇ ಥರ ವಾಚ್ ಮಾಡ್ತಾಯಿರಿ. Thanks for watching.